ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಭಕ್ತಿ ಮತ್ತು ಜ್ಞಾನ ಆಧ್ಯಾತ್ಮಿಕದಲ್ಲಿ ಒಂದು ಮಹಾಸಾಗರದಂತೆ. ಸಾಗರದಲ್ಲಿ ಜಲಚರ, ಕಲ್ಲು ಮತ್ತು ರತ್ನಗಳು, ಇನ್ನೂ ಅನೇಕ ವಸ್ತುಗಳು ಇದ್ದೇ ಇರ್ತವೆ ಅಲ್ವಾ? ಅದೇ ರೀತಿ ಈ ಜಗತ್ತು ಕೂಡ ತುಂಬ ಮಾನವರಿಂದ ತುಂಬಿದೆ. ಅಂತಹ ಸಾಗರದಲ್ಲಿ ಮುಳುಗಿ ಬಾಬಾ ರತ್ನವನ್ನು ಆಯುವಂತೆ ತನ್ನ ಭಕ್ತರನ್ನು ಆಯ್ಕೆ ಮಾಡ್ಕೊಳ್ತಾರೆ. ನಮ್ಮನ್ನು ಮಾರ್ಗದರ್ಶನ ಮಾಡಿ ಸರಿಯಾದ ದಾರಿಯಲ್ಲಿ ನಡೆಸ್ತಾ, ನಮ್ಮಿಂದ ಒಳ್ಳೆಯ ಕರ್ಮಗಳ ಉದ್ದೇಶಗಳಾಗುವಂತೆ ನೋಡ್ಕೊಳ್ತಾ, ಹಾಗೆ ಸದಾ ನಮ್ಮ ಜೊತೆಗೆ ಸಾಗ್ತಾ ನಾವು ಬಯಸಿದ ಸುಖವಾದ ನೆಮ್ಮದಿಯಾದ ಜೀವನವನ್ನು ಖಂಡಿತವಾಗಿಯೂ ಕರುಣಿಸ್ತಾರೆ ಸ್ನೇಹಿತರೆ. ಆದರೆ ಆ ದೃಢವಾದ ನಂಬಿಕೆಯಿಂದ ಗುರುವಿನಲ್ಲಿ ಶರಣಾಗಬೇಕು. ಯಾವ ರೀತಿ ಅಂದರೆ, ನಮ್ಮ ಮುಂದಿನ ಕ್ಷಣವೇ ಖಂಡಿತವಾಗಿಯೂ ಅದ್ಭುತವಾಗಿ ಬದಲಾಗತ್ತೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ಬಾಬಾನಲ್ಲಿ ಶರಣಾಗಬೇಕು. ನಾವು ಬಸ್ ಸ್ಟ್ಯಾಂಡಲ್ಲೇ ಕುತ್ಕೊಳ್ಳಿ, ಬಸ್ಸಲ್ಲೇ ಕುತ್ಕೊಳ್ಳಿ, ಎಲ್ಲೇ ಒಂದು ರಸ್ತೆ ಮೇಲೆ ಕುತ್ಕೊಂಡಿರಲಿ, ಇಲ್ಲ ಯಾರದ್ದಾದರೂ ಮನೆಯಲ್ಲಿ ಏನಾದರೂ ಫಂಕ್ಷನ್ ನಡೀತಾ ಇದೆ ಅಂದರೆ ಅಲ್ಲಿರಲಿ, ಇಲ್ಲ ಇನ್ಯಾವುದೇ ಜಾಗದಲ್ಲಿರಲಿ, ನಮ್ಮ ಮಕ್ಕಳು ನಮ್ಮ ತೊಡೆಯ ಮೇಲೆ ನಿಶ್ಚಿಂತೆಯಿಂದ ಮಲಗ್ತಾರೆ. ಯಾಕೆ ಹೇಳ್ರಿ? ಯಾವ ಜಾಗ, ಯಾರ ಮನೆ, ಏನು ಎತ್ತ ಏನೂ ನೋಡೋದಿಲ್ಲ. ಆದರೆ ಮಕ್ಕಳು ಮಾತ್ರ ನೆಮ್ಮದಿಯಾಗಿ ಮಲಗ್ತಾರೆ. ಯಾವ ಭರವಸೆಯಿಂದ ಮಲಗ್ತಾರೆ? ನಮ್ಮ ಅಮ್ಮ, ನಮ್ಮ ಅಪ್ಪ ಅನ್ನುವ ಭರವಸೆಯಿಂದ ಮಲಗ್ತಾರೆ. ಆ ಮುಗ್ಧ ಮಗುವಿನ ರೀತಿ ನಾವು ಬಾಬಾರವರನ್ನ ನಂಬಿ ಅವರ ಪಾದಗಳಲ್ಲಿ ಶರಣಾಗಬೇಕು. ಆಗ ಮಾತ್ರ ಆ ನಿಶ್ಚಿಂತೆಯ ಭಾವ, ಅಂದರೆ ಆ ಮಗು ಹೇಗೆ ನಿಶ್ಚಿಂತೆಯಿಂದ ಯಾವುದೇ ರೀತಿ ಸಂದೇಹವಿಲ್ಲದೆ ಮಲಗಿರುತ್ತಲ್ಲ, ಆ ಮಗುವಿನ ಮನದಲ್ಲಿ ಯಾವುದೇ ರೀತಿ ಸಂದೇಹಗಳೇ ಇರೋದಿಲ್ಲ. ನಾನು ಸುರಕ್ಷಿತವಾಗಿದ್ದೀನಿ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ಆ ಮಗು ಹೇಗೆ ಮಲಗಿ ನಿದ್ದೆ ಮಾಡುತ್ತೋ ಅದೇ ರೀತಿ ನಾವು ಬಾಬಾರವರ ಪಾದಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ಅರ್ಪಿಸಿ, ಬಾಬಾ ಖಂಡಿತವಾಗಿಯೂ ನನ್ನ ಸಮಸ್ಯೆಗಳಿಗೆ ಸಮಾಧಾನವಾಗಿ ನನ್ನ ಜೀವನದಲ್ಲಿ ಇದ್ದಾರೆ, ನನ್ನ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಖಂಡಿತ ಸಿಗತ್ತೆ, ಅವರ ಮಾರ್ಗದರ್ಶನದಲ್ಲಿ ನಾನು ನಡೀತಾ ಇದ್ದೀನಿ ಅಂದರೆ ಖಂಡಿತ ಬಾಬಾ ನನ್ನ ಮುಂದಿನ ಜೀವನವನ್ನು, ಭವಿಷ್ಯವನ್ನು ಉನ್ನತವಾದ ರೀತಿಯಲ್ಲಿ ಉನ್ನತವಾದ ಸ್ಥಾನಕ್ಕೆ ಕೊಂಡೊಯ್ತಾರೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಾವು ಬಾಬಾನಲ್ಲಿ ಶರಣಾದರೆ ಖಂಡಿತ ನಮ್ಮ ಮುಂದಿನ ಕ್ಷಣವೇ ಅದೃಷ್ಟದ ಕ್ಷಣವಾಗಿರುತ್ತೆ ಸ್ನೇಹಿತರೆ. ಆ ರೀತಿಯ ಸಮರ್ಪಣಾಭಾವದ ಶರಣಾಗತಿಯನ್ನು ನಾವು ಆ ಗುರುವಿನಲ್ಲಿ ಹೊಂದಬೇಕು ಅಲ್ವಾ? ಆಗ ನಾವು ಬಯಸದೇ ಇದ್ರೂ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಯೋಗಗಳು, ಯೋಗ್ಯತೆಗಳು ಕೂಡಿ ಬರ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ಆ ಗುರುವಿನ ಕರುಣೆ, ದಯೆ, ಪ್ರೇಮವೇ ಆಗಿರುತ್ತೆ. ಅದನ್ನು ನಾವು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಾವು ಆ ಗುರುವಿನಲ್ಲಿ ಒಂದು ಮುಗ್ಧ ಮಗುವಿನಂತೆ ಶರಣಾಗಬೇಕು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮನಸ್ಸು ಒಂದು ಮಣ್ಣಿನ ಮುದ್ದೆಯಂತೆ. ಅದಕ್ಕೆ ನಾವು ಯಾವ ರೀತಿಯ ಆಕಾರವನ್ನು ಕೊಡ್ತೀವೋ ಅದು ಆ ರೀತಿ ರೂಪುಗೊಳ್ಳುತ್ತೆ. ಕಷ್ಟ, ದುಃಖ, ಸಮಸ್ಯೆಗಳಿದಾವೆ ಅಂದಮೇಲೆ ಮನಸ್ಸು ಕೆಡಲು ಇವು ಕಾರಣಗಳಾಗೇ ಆಗ್ತವೆ, ಒಂದಲ್ಲ ಒಂದು ರೀತಿಲಿ ಒತ್ತಡ ಸೃಷ್ಟಿಯಾಗಿ ಅಲ್ವಾ?
ಇಂತಹ ಸಂದರ್ಭದಲ್ಲೇ ನಾವು ಒಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಇಂತಹ ಸಮಯದಲ್ಲೇ ಆ ಗುರುವು ಯಾವುದಾದ್ರೂ ರೂಪದಲ್ಲಿ ನಮ್ಮನ್ನ, ನಮ್ಮ ಮನೆಯನ್ನ ಪ್ರವೇಶ ಮಾಡಿರ್ತಾರೆ ಸ್ನೇಹಿತರೆ. ನಮ್ಮ ಮನಸ್ಸನ್ನ ನಿರಾಳವಾಗಿರಲು ಮನಸ್ಸಿಗೆ ಒಂದು ಬದಲಾವಣೆಯನ್ನ ಕೊಟ್ಟು ನಾವು ನೋಡಲೇಬೇಕು. ಅದು ಬೇರೊಂದು ಕಡೆ ಮುಖ ತಿರುಗಿಸುವಂತೆ ನಾವು ಮಾಡಬೇಕು. ವ್ಯಕ್ತಿಯಲ್ಲಿ ಯಾವ ರೀತಿ ಆಸಕ್ತಿ ಇರುತ್ತೋ ಅದರಲ್ಲಿ ಅಭಿರುಚಿ ಬೆಳೆಯುವಂತೆ ನಾವು ಮಾಡಬೇಕಾಗತ್ತೆ. ಬಾಬಾರವರನ್ನ ನಂಬಿ ನಾವು ಜೀವನದಲ್ಲಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮಗೆ ಒಂದು ಪರಿಹಾರ ಸಿಗುತ್ತೆ ಅನ್ನುವ ಬಲವಾದ ಭರವಸೆಯೊಂದಿಗೆ ಶರಣಾಗಬೇಕು. ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನ ಮಾಡಬೇಕು ಸ್ನೇಹಿತರೆ. ಯಾವುದೇ ರೀತಿ ಸಂದೇಹಗಳಿರಬಾರ್ದು. ನಮ್ಮ ಗ್ರಹಚಾರಗಳನ್ನೇ ಆಗಲಿ, ಗ್ರಹಗಳನ್ನೇ ಆಗಲಿ ನಿಯಂತ್ರಿಸುವವರು ಆ ಪರಮಾತ್ಮ, ಆ ಗುರುವಾಗಿದ್ದಾರೆ. ಎಲ್ಲರಿಗೂ ಒಬ್ಬನೇ ಪರಮಾತ್ಮ. ಅದಕ್ಕೋಸ್ಕರನೇ ಬಾಬಾ ಸದಾ ಹೇಳೋದು, ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ. ನೀವು ಪೂಜಿಸುವ, ಆರಾಧಿಸುವ ಪರಿ ಬೇರೆ ಬೇರೆಯಾಗಿರ್ಬೋದು, ಅರಿಯುವ ರೀತಿ ಬೇರೆ ಬೇರೆಯಾಗಿರ್ಬೋದು, ಆದರೆ ದೇವರು ಒಬ್ಬನೇ. ಪರಮಾತ್ಮ ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ, ಸಾಕ್ಷಾತ್ಕಾರದ ರೂಪದಲ್ಲಿ ನಮ್ಮ ಕಣ್ಣೆದುರಿಗೆ, ನಮ್ಮ ಸುತ್ತಮುತ್ತ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ಮಾರ್ಗದರ್ಶನ ಮಾಡ್ತಾನೆ ಇರ್ತಾರೆ. ನಮ್ಮನ್ನ ಕಷ್ಟ, ದುಃಖ, ಸಮಸ್ಯೆಗಳಿಂದ ಪಾರು ಮಾಡುವ ಅನೇಕ ರೀತಿಯ ದಾರಿಗಳನ್ನ ತೋರಿಸೇ ತೋರಿಸ್ತಾ ಇರ್ತಾರೆ ಸ್ನೇಹಿತರೆ. ಅದನ್ನ ನಾವು ಗುರುತಿಸ್ಬೇಕು. ಹಾಗಾಗಿ ಭಗವಂತನ ಹುಡುಕುವ ಪ್ರಯತ್ನ ಮಾಡಬೇಡ್ರಿ. ಭಗವಂತ ನಮಗೋಸ್ಕರ ಏನೆಲ್ಲ ಮಾಡ್ತಾ ಇದ್ದಾರಲ್ಲ ಅದನ್ನ ಗುರುತಿಸ್ಬೇಕು ನಾವು. ಅಲ್ಲಿಗೆ ನಾವು ಭಗವಂತನನ್ನ ಗುರುತಿಸ್ಬೇಕು ಅಂದ್ರೆ ನಮ್ಮನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಕರ್ಮಗಳ ಉದ್ದೇಶ ಸರಿ ಇರಬೇಕು. ಯಾರಿಗೂ ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ನಾವು ಸರಿಯಾದ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನ ಒಂದು ಶಿಸ್ತಿನ ರೂಪದಲ್ಲಿ ತಗೊಂಡು ಹೋಗ್ಬೇಕು ಅಂದ್ರೆ ಒಬ್ಬ ಗುರುವಿನ ಅನುಗ್ರಹ, ಆಶೀರ್ವಾದದ ಅಗತ್ಯ, ಮಾರ್ಗದರ್ಶನದ ಅಗತ್ಯ ಸಂಪೂರ್ಣವಾಗಿ ನಮ್ಮ ಜೊತೆ ಇರಲೇಬೇಕಾಗತ್ತೆ ಸ್ನೇಹಿತರೆ. ಗುರುವಿಲ್ಲದ ಜೀವನ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ನಮ್ಮ ಜೀವನದಲ್ಲಿ ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಒಂದು ದಡವನ್ನ ಸೇರ್ಬೇಕು ಅಂತೇಳಿ ನಾವು ಬಯಸ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ, ಆಶೀರ್ವಾದ ಪಡೀಲೇಬೇಕಾಗತ್ತೆ. ದೃಢವಾದ ಮನಸ್ಥಿತಿಯೊಂದಿಗೆ ಅವರಲ್ಲಿ ಶರಣಾಗ್ಲೇಬೇಕಾಗತ್ತೆ ಸ್ನೇಹಿತರೆ. ಆಗ ನಮಗೆ ಸ್ವಲ್ಪ ಮೊದಲು ಮೊದಲು ಹೆಜ್ಜೆ ಇಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದ್ರೆ ನಾವು ಹೋಗ್ತಾ ಇರೋದು ಶಿಸ್ತಿನ ಮಾರ್ಗ. ಹಾಗಾಗಿ ಅಲ್ಲಿ ಸ್ವಲ್ಪ ಕಷ್ಟ ಆಗೇ ಆಗತ್ತೆ, ಇಲ್ಲ ಅಂತಲ್ಲ. ಹಾಗಂತ ಭಗವಂತ ಶಿಸ್ತಿನ ದಾರಿಯಲ್ಲಿ ಹೋಗಿರುವ ಭಕ್ತಿ ಸೇವೆಯನ್ನು ಸ್ವೀಕರಿಸ್ತಾರೆ. ನನ್ನಿಂದ ಆಗಲ್ಲಪ್ಪ, ಶಿಸ್ತನ್ನು ಪರಿಪಾಲನೆ ಮಾಡಲಿಕ್ಕೆ ನನಗಾಗಲ್ಲ, ಮಂತ್ರಗಳ ಮೂಲಕ ನಿನ್ನನ್ನು ನನಗೆ ಅರ್ಚಿಸಿ ಪೂಜಿಸ್ಲಿಕ್ಕೆ ಸಾಧ್ಯ ಇಲ್ಲಪ್ಪ ಬಾಬಾ, ನಾನು ಮುಗ್ಧತೆಯಿಂದ ಓ ಸಾಯಿ, ಬಾ ಸಾಯಿ, ಯಾ ಸಾಯಿ ಅಂತ ಹೇಳಿ ನಿನ್ನನ್ನು ಕೂಗ್ತೀನಿ, ನನ್ನನ್ನು ಅನುಗ್ರಹಿಸು, ಆಶೀರ್ವದಿಸು, ನನ್ನ ಕೈಲಾದಷ್ಟು ನಾನು ಸೇವೆ ಮಾಡ್ತೀನಿ, ನನ್ನ ಕೈಲಾದಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ, ನನ್ನ ಕೈಲಾದಷ್ಟು ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಡ ಬಗ್ಗರಿಗೆ ಸೇವೆಯನ್ನು ಮಾಡ್ತೀನಿ, ದಾನ ಧರ್ಮಗಳನ್ನು ಮಾಡ್ತೀನಿ, ಒಳ್ಳೆ ದಾರಿಯಲ್ಲಿ ಸಾಕ್ತೀನಪ್ಪ, ನನ್ನನ್ನು ಅನುಗ್ರಹಿಸು ಅಂತ ಹೇಳಿ ಈ ರೀತಿಯಾಗಿ ಮುಗ್ಧತೆಯಿಂದ ಸಂಕಲ್ಪ ಮಾಡಿಕೊಂಡ್ರೂ ಕೂಡ ಬಾಬಾ ಅನುಗ್ರಹಿಸ್ತಾರೆ ಸ್ನೇಹಿತರೆ.
ಗ್ರಹಗಳನ್ನ ಗ್ರಹಚಾರಗಳನ್ನ ನಿಯಂತ್ರಿಸುವವರು ಗುರುವು ಎಲ್ಲರಿಗೂ ಒಬ್ಬನೇ ಪರಮಾತ್ಮ ಅಂತೇಳಿ ನಮಗೆ ಗೊತ್ತಿದ್ರು, ಅವನ ಇಚ್ಛೆಯಂತೆ ಎಲ್ಲ ನಡೆಯುತ್ತೆ ಅಂತೇಳಿ ನಮಗೆ ತಿಳಿದಿದ್ರು ನಾವು ಮೋಸ ಹೋಗ್ತೀವಿ. ಮೋಸ ಹೋಗುವವರು ಎಲ್ಲಿಯವರೆಗೂ ಇರ್ತಾರೋ ಮೋಸ ಮಾಡುವವರು ಅಲ್ಲಿಯವರೆಗೂ ಇದ್ದೇ ಇರ್ತಾರೆ. ಅದಕ್ಕೋಸ್ಕರನೇ ಒಬ್ಬ ಗುರುವಿನ ಅಗತ್ಯ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿರುತ್ತೆ. ನಾವೆಲ್ಲೋ ಮೋಸ ಹೋಗ್ತಾ ಇದ್ದೀವಿ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾ ನಮ್ಮನ್ನ ತಡೀತಾರೆ, ಎಚ್ಚರಿಸ್ತಾರೆ, ಹಲವು ರೀತಿಯಲ್ಲಿ ಸಂಕೇತಗಳನ್ನು ಕೊಡ್ತಾರೆ, ಹಲವು ಜನರ ಮೂಲಕ ನಮಗೆ ಬುದ್ಧಿವಾದವನ್ನು ಹೇಳಿಸ್ತಾರೆ. ಒಟ್ಟಾರೆಯಾಗಿ ನಮ್ಮ ಜೀವನದಲ್ಲಿ ನಾವು ಯಾವುದೇ ರೀತಿ ಮೋಸ ಹೋಗಬಾರ್ದು, ಆ ರೀತಿಯಲ್ಲಿ ತಡೆಯುವ ಪ್ರಯತ್ನವನ್ನು ಎಲ್ಲ ರೀತಿಯಲ್ಲೂ ಮಾಡ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಮ್ಮ ಜೀವನದಲ್ಲಿ ಏನಾಗಬೇಕೋ ಅದು ನಡಿಬೇಕಾಗಿರುತ್ತೆ. ಆದರೆ ಗುರುವಿನ ಕರುಣೆ ಹೇಗಿರುತ್ತೆ ಅಂದರೆ ಅದನ್ನು ತಿದ್ದುವ ಪ್ರಯತ್ನ ಮಾಡ್ತಾ ಇರ್ತಾರೆ. ಆ ಕರ್ಮಗಳ ಫಲವನ್ನು 90ರಷ್ಟು ಕಡಿಮೆ ಮಾಡಿ 10ರಷ್ಟು ಅನುಭವಿಸುವ ಯೋಗ್ಯತೆಯನ್ನು ಕೊಡಲಿಕ್ಕೆ ಅವರು ಬಹಳ ಪ್ರಾಮಾಣಿಕವಾಗಿ ಶ್ರಮಿಸ್ತಾರೆ ನಮ್ಮ ಸುತ್ತಮುತ್ತ ಇದ್ದು. ಆದರೆ ನಾವು ಕೆಲವು ಬಾರಿ ಇದನ್ನೆಲ್ಲ ತಿರಸ್ಕರಿಸಿ ನಾನು ಮಾಡ್ತಾ ಇರೋದೇ ಸರಿ ಅಂತ ಹೇಳಿ ನಾವು ಮುಂದುವರೆದಾಗ ಮೋಸ ಖಂಡಿತ ಆಗತ್ತೆ ಸ್ನೇಹಿತರೆ. ನಮಗೆ ಆ ಸಮಯದಲ್ಲೇ ಕರ್ಮಫಲದಿಂದ ಏನು ನಡಿಬೇಕಾಗಿರುತ್ತೋ ಅದು ನಡೆದೇ ತೀರತ್ತೆ. ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯನೇ ಆಗೋದಿಲ್ಲ. ಆದರೆ ಅದೇ ನಾವು ವಿಶ್ವಾಸದಿಂದ ಬಾಬಾರವರನ್ನ ನಂಬಿ ನಮ್ಮ ಕಷ್ಟವನ್ನ ಸಹಿಸಿಕೊಳ್ಳುವ ಶಕ್ತಿಯನ್ನ ಕೊಡು ತಂದೆ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡಾಗ, ಸದಾ ನನ್ನ ರಕ್ಷಣೆಯಾಗಿ ಮಾರ್ಗದರ್ಶನವಾಗಿ ನನ್ನ ಜೊತೆ ಇರಿ ತಂದೆ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ, ಗುರುವಿಗೆ ಶರಣಾದಾಗ ಯಾವುದೇ ರೀತಿ ಶ್ರಮ ಇಲ್ಲದೆ, ಯಾವುದೇ ರೀತಿ ಖರ್ಚು ಇಲ್ಲದೆ ಬಾಬಾರವರ ನಾಮಸ್ಮರಣೆಯನ್ನ ಒಂದು ರೀತಿ ಸಂಕಲ್ಪ ಮಾಡಿಕೊಂಡು ನಾವು ಜಪಿಸಿದರೆ ಸಾಕು, ಆಶ್ಚರ್ಯಕರವಾಗಿ ನಮ್ಮ ಕಷ್ಟಗಳು ದೂರವಾಗ್ತವೆ. ಹಾಗೆ ನಮಗೆ ಫಲ ಕೂಡ ಸಿಗ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ರಾಮಾಯಣದಲ್ಲೇ ಆಗಿರ್ಬೋದು, ಮಹಾಭಾರತದಲ್ಲೇ ಆಗಿರ್ಬೋದು, ಯಾಕೆ ಈ ಕಲಿಯುಗದಲ್ಲಿ ಬಾಬಾರವರ ಅವತಾರದಲ್ಲೇ ಆಗಿರ್ಬೋದು, ಈ ಧರೆಗೆ ಬಂದು ಲೀಲಾ ನಾಟಕದ ಮೂಲಕ ನಮಗೆ ಜೀವನದಲ್ಲಿ ನಮ್ಮ ನಡೆ ನುಡಿ ಹೇಗಿರಬೇಕು, ಯಾವ ರೀತಿ ನಮ್ಮ ಮನಸ್ಸನ್ನ ಶುಭ್ರವಾಗಿಟ್ಕೊಳ್ಬೇಕು, ಹಾಗೆ ಯಾವ ರೀತಿ ನಮ್ಮ ಕರ್ಮದ ಉದ್ದೇಶಗಳಿರಬೇಕು, ಕಷ್ಟ ನಷ್ಟಗಳು ದೇವಾನು ದೇವತೆಗಳಿಗೂ ತಪ್ಪಿಲ್ಲ. ಅನೇಕ ರೀತಿಯ ಉದಾಹರಣೆಗಳನ್ನ ಘಟನೆಗಳ ಮೂಲಕ ತೋರಿಸ್ಕೊಟ್ಟಿದ್ದಾರೆ ಆ ದೈವರು. ದುರ್ಬಲ ಮನಸ್ಸಿನ ಜನ ಇತ್ತ ದೇವರನ್ನ ನಂಬ್ತಾರೆ, ನಂತರ ಅನರ್ಹರಾದ ವ್ಯಕ್ತಿಗಳ ಬಳಿಗೆ ಹೋಗಿ ಮತ್ತಷ್ಟು ಸಂಕಟವನ್ನು ಅನುಭವಿಸ್ತಾರೆ. ಪ್ರಾಣ ಪುರುಷರಲ್ಲಿ ಕೃಷ್ಣ ಆಗಿರ್ಬೋದು, ರಾಮ ಆಗಿರ್ಬೋದು, ಬಾಬಾ ಆಗಿರ್ಬೋದು, ಇನ್ನು ಅನೇಕ ರೀತಿಯ ದೈವ ಶಕ್ತಿಗಳಾಗಿರ್ಬೋದು. ರಾಮ ಕಾಡಿಗೆ ಯಾಕೆ ಹೋದ್ರು? ಅವರಿಗೆ ಮುಂಚಿತವಾಗಿ ಗೊತ್ತಿರ್ಲಿಲ್ವಾ? ರಾಮ ದೇವರಲ್ವಾ, ಮಹಾಶ್ರೇಷ್ಠರಲ್ವಾ? ಈ ರೀತಿ ಇದ್ದು ಯಾಕೆ ಈ ರೀತಿ ಅವರು ಕಷ್ಟ ನೋವುಗಳನ್ನು ಅನುಭವಿಸ್ಬೇಕಾಗಿತ್ತು ಅಂತ ಹೇಳಿ ಸ್ವಲ್ಪ ಯೋಚಿಸಿ ನೋಡಿದಾಗ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ನಮಗೆ ಅರ್ಥ ಮಾಡಿಸಲು ಮಾಡಿದ ನಾಟಕದ ಪಾತ್ರವಷ್ಟೇ ಅವುಗಳು ಅಂತ ಹೇಳಿ ಸ್ನೇಹಿತರೆ. ಅದರಲ್ಲಿ ಬಾಬಾರವರ ಗುರುವಿನ ಪಾತ್ರವೂ ಕೂಡ ಅತ್ಯಮೂಲ್ಯವಾಗಿದೆ ಸ್ನೇಹಿತರೆ. ಬಾಬಾರವರ ಬಳಿ ಎಲ್ಲಾ ರೀತಿಯ ಶಕ್ತಿಗಳಿದ್ವು. ಅವರು ಒಬ್ಬಂಟಿಯಾಗಿದ್ರು. ಕಾವಿ ತೊಡದ ನಿರ್ಮಲವಾದ ಮನಸ್ಸಿನಿಂದ ಸನ್ಯಾಸಿಯೇ ಆಗಿದ್ರು, ಸರ್ವ ಪರಿತ್ಯಾಗಿಯಾಗಿದ್ರು ಅಲ್ವಾ? ಯಾವುದೇ ರೀತಿ ಆಸೆ ಆಕಾಂಕ್ಷೆಗಳು ಏನೂ ಇರಲಿಲ್ಲ. ಅವರು ತನ್ನನ್ನು ನಂಬಿ ಬಂದ ಭಕ್ತರನ್ನ ರಕ್ಷಿಸುವುದಕ್ಕೋಸ್ಕರ ತಮ್ಮ ಜೀವನವನ್ನು ಉದಾಹರಣೆಯಾಗಿ ಇಟ್ಟರು ಸ್ನೇಹಿತರೆ. ಹೇಗೆ ಇರಬೇಕು, ಯಾವ ರೀತಿ ನಾವು ಬಾಳಬೇಕು, ಯಾವ ರೀತಿ ನಾವು ನಮ್ಮ ಜೀವನದ ಕರ್ಮಗಳನ್ನು ನಿಭಾಯಿಸ್ಕೊಂಡು ಹೋಗಬೇಕು, ಒಂದಲ್ಲ ಹತ್ತು ಹಲವು ರೀತಿಯಲ್ಲಿ ಬಾಬಾ ಜೀವಂತ ಉದಾಹರಣೆಯಾಗಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಬಾಬಾ ಆಗಿರ್ಬೋದು, ಒಂದಲ್ಲ ಒಂದು ಎಲ್ಲ ಅವತಾರಗಳು ಕೂಡ, ಎಲ್ಲ ಗುರುವಿನ ಅವತಾರಗಳಾಗಿರ್ಬೋದು, ಎಲ್ಲ ದೇವಾನುದೇವತೆಗಳ ಅವತಾರಗಳಾಗಿರ್ಬೋದು, ನಮಗೆ ಮಾರ್ಗದರ್ಶನ ಮಾಡಿ ಈ ಜಗತ್ತನ್ನು ವಿನಾಶದಿಂದ ಕಾಪಾಡಲಿಕ್ಕೋಸ್ಕರನೇ ಅವತಾರಗಳು ಆಗಿದ್ದಾವೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾವು ಹೇಗೆ ಈಗ ಕೆಲವು ನಾಟಕಗಳ ಮೂಲಕ ಹಿಂದಿನ ಪುರಾಣವನ್ನು ನೋಡಿ ಜೀವನದಲ್ಲಿ ಏನಾದರೂ ನಮ್ಮ ಮಕ್ಕಳು ಕಲ್ಕೊಳ್ಳಿ ಅಂತೇಳಿ ಬಯಸ್ತೀವೋ, ಅಂಥವುಗಳನ್ನು ನೋಡ್ರಿ ಅಂತೇಳಿ ಪ್ರೇರಣೆ ಕೊಡ್ತೀವೋ, ಯಾಕಂದರೆ ನಮ್ಮ ಮಕ್ಕಳು ಒಳ್ಳೆಯ ರೀತಿಯ ವ್ಯಕ್ತಿತ್ವದೊಂದಿಗೆ ಬಾಳಬೇಕು ಅನ್ನುವ ಕನಸನ್ನು ಕಟ್ಕೊಂಡಿರೋದಕ್ಕೆ ತಾನೇ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಅಭ್ಯಾಸಗಳನ್ನು, ಒಳ್ಳೆಯದನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀವಲ್ವ. ಅದೇ ರೀತಿ ಆ ಗುರುವು ಕೂಡ ಭಗವಂತನ ಹತ್ತು ಹಲವು ಅವತಾರಗಳಾಗಿದ್ದಾವೆ. ಒಂದಲ್ಲ ಹತ್ತಲ್ಲ ನೂರಾರು ರೀತಿಯ ಅವತಾರಗಳನ್ನು ತಾಳಿ ಆ ಗುರುವು ಎಲ್ಲ ಒಂದು ರೀತಿಯಲ್ಲಿ ಕರ್ಮಕ್ಕನುಸಾರವಾಗಿ ಅವರವರು ಮಾಡಿದ ಕರ್ಮಗಳೇ ಅವರ ಜೀವನವಾಗಿರುತ್ತೆ ಅನ್ನುವ ರೀತಿಯನ್ನ ನಾಟಕದ ಅಭಿನಯದ ಮೂಲಕ ದೇವಾನುದೇವತೆಗಳು ಲೀಲೆಗಳ ಹೆಸರಲ್ಲಿ ನಮಗೆ ತೋರಿಸಿದ್ದಾರೆ. ಅಂದರೆ ನಾವು ಇಷ್ಟನ್ನು ಅರ್ಥ ಮಾಡ್ಕೊಳ್ಳದೆ, ಇಷ್ಟು ಸರಳವಾದ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳದೆ ಮತ್ತೆ ನಾವು ಸಾಕ್ತಾ ಇರೋದು ವಿನಾಶದತ್ತನೆ ಅಲ್ವಾ ಸ್ನೇಹಿತರೆ. ಬಾಬಾ ಒಂದು ಕುಗ್ರಾಮವನ್ನು ಪ್ರವೇಶ ಮಾಡಿ ಶಿಥಿಲವಾಗಿರುವ ಒಂದು ಮಸೀದಿಯಲ್ಲಿ ವಾಸ ಮಾಡ್ತಾ ಜೀವನದಲ್ಲಿ ಸರಳತೆಯನ್ನು ಕಲಿಸ್ಕೊಟ್ರು. ಹಾಗೆ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ತಿಳಿಸ್ಕೊಟ್ರು, ಉಪದೇಶಗಳ ಮೂಲಕ ಹೇಗಿರಬೇಕು ಅನ್ನೋದನ್ನು ಕಲಿಸ್ಕೊಟ್ರು. ಹಾಗೆ ಆ ಶಿಥಿಲವಾದ ಮಸೀದಿ ದೇವ ಮಂದಿರವಾಯಿತು. ಹಾಗೆ ಆ ಕುಗ್ರಾಮವಾದ ಶಿರಡಿ ತೀರ್ಥಕ್ಷೇತ್ರವಾಗಿ ಬದಲಾಗಿದೆ ಸ್ನೇಹಿತರೆ. ಹಾಗೆ ನಮ್ಮ ಜೀವನವೂ ಕೂಡ ಬಾಬಾರವರ ಪಾದಾರವಿಂದಗಳಲ್ಲಿ ಶರಣಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಅವರ ಉಪದೇಶಗಳಂತೆ ನಾವು ನಡ್ಕೊಳ್ಳೋಕ್ಕೆ ಶುರು ಮಾಡಿದರೆ ಖಂಡಿತ ನಮ್ಮ ದೇಹವೇ ದೇಗುಲವಾಗುತ್ತೆ. ಖಂಡಿತ ಶಿಥಿಲಗೊಂಡಿರುವ ಈ ದೇಹದ ಜೀರ್ಣೋದ್ಧಾರವಾಗತ್ತೆ ಸ್ನೇಹಿತರೆ. ಶಿಥಿಲಗೊಂಡಿರುವ ಈ ಮನಸ್ಸು, ಈ ದೇಹದ ಉದ್ಧಾರವಾಗತ್ತೆ. ನಾವು ಬಯಸಿದ ಜೀವನ ಸುಖ, ಶಾಂತಿ, ನೆಮ್ಮದಿ ನಮ್ಮದಾಗತ್ತೆ ಸ್ನೇಹಿತರೆ. ಉದಾಹರಣೆ ಈಗಿರುವ ಶಿರ್ಡಿ ಆಗಿದೆ, ಹಾಗೆ ಅಲ್ಲಿ ನೆಲೆಸಿರುವ ನನ್ನ ಬಾಬಾ ಆಗಿದ್ದಾರೆ ಸ್ನೇಹಿತರೆ. ಈಗ ಅಲ್ಲಿ ನೆಲೆಸಿರುವ ಸಾಕ್ಷಾತ್ ನಮ್ಮ ಬಾಬಾನೇ ಉದಾಹರಣೆ ಆಗಿದ್ದಾರೆ. ಯೋಚಿಸ್ರಿ. ಹಾಗಾಗಿ ನಾವು ಒಳ್ಳೆಯ ಉದ್ದೇಶಗಳನ್ನು ಹೊಂದೋಣ. ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಭರವಸೆ ಇಟ್ಟು ಶರಣಾಗಿದ್ದೀವಿ. ಸ್ವಲ್ಪ ತಡ ಆಗ್ಬೋದು ನಮ್ಮ ಸಮಸ್ಯೆಗಳ ಪರಿಹಾರ, ಖಂಡಿತವಾಗಿಯೂ ಸಿದ್ಧತೆ ಅಂತೂ ನಡೀತಾ ಇದೆ ಸ್ನೇಹಿತರೆ. ಬಾಬಾರವರನ್ನು ಒಮ್ಮೆ ನಂಬಿ ಅವರ ಪಾದಗಳಿಗೆ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತ ಅವರು ನಮ್ಮ ಕೈ ಹಿಡಿದು ಸಾಗಿಸ್ತಾ ಇದ್ದಾರೆ. ನಮ್ಮ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಮೊದಲು ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು ಶುದ್ಧ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಾವು ಬಯಸಿದ್ದನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆಯೊಂದಿಗೆ ಬಾಬಾರವರಲ್ಲಿ ಪೂರ್ಣ ವಿಶ್ವಾಸದೊಂದಿಗೆ ಶರಣಾಗೋಣ, ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ಳೋಣ. ಖಂಡಿತವಾಗಿಯೂ ಬಾಬಾ ನಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಖಂಡಿತವಾಗಿಯೂ ನಾವು ಬಯಸಿದ ಜೀವನ ನಮ್ಮದಾಗತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಂಬಿಡ್ರಿ. ಬಾಬಾ ನಿಮ್ಮ ಜೊತೆಗಿದ್ದಾರೆ. ಕೂಗಿದ್ರೆ ಕೇಳುವ ಕೂಗಳತೆಯಲ್ಲೇ ಅವರಿದ್ದಾರೆ. ನಿಮ್ಮ ಉಸಿರಲ್ಲಿ ಉಸಿರಾಗಿದ್ದಾರೆ ಸ್ನೇಹಿತರೆ. ನೀವು ಕೂಗಿ ನೋಡಿ, ಖಂಡಿತ ಬಾಬಾ ನಿಮ್ಮ ಕನಸಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ.
ಹಾಗೆ ಅವರನ್ನು ಹುಡುಕುವ ಪ್ರಯತ್ನ ಮಾಡಬೇಡ್ರಿ. ನಿಮ್ಮ ಜೊತೆಗಿರುವ ಅನುಭೂತಿಗಳನ್ನು ಗುರುತಿಸುವ ಪ್ರಯತ್ನ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ದತ್ತ ಹರೇ ದತ್ತ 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 ಹರೇ ಹರೇ.